ಅಲ್ಲ, ಈ ಬಾಡಿಗೆ ಮನೆಯವ್ರಿಗೆ ಈ ಓನರ್ ಇದಾರಲ್ಲ, ಕೆಲವು ಓನರ್ಗೆ ಬಹಳ ಗಾಂಚಲಿ ಇರುತ್ತೆ. ಯಾಕೆಂದ್ರೆ ಮನೆಗ್ ಬರೋವರೆಗೂ ಅಂತ ಇರ್ತಾರೆ. ಅಯ್ಯೋ, ಮೂರ್ನಾಲ್ಕು ತಿಂಗಳು ಮನೆ ಖಾಲಿ ಇರುತ್ತೆ, ಯಾರಾದ್ರೂ ಬಂದ್ರೆ ಸಾಕಪ್ಪ ಅಂತ ಕಾಯ್ಕೊಂಡು ಕೂತಿರ್ತಾರೆ. ಯಾರಾದ್ರೂ ನಮ್ಮಂತ ಅಮಾಯಕರು ಹೋಗ್ತಾರ? ಅವ್ರು ನಂಗೆ ಅಮುಕ್ಬಿಡ್ತಾರೆ, ಅಯ್ಯೋ ನೀರು ಇಪ್ಪತ್ನಾಲ್ಕು ಗಂಟೆ ನೀರ್ ಬಿಡ್ತೀನಿ, ಏನು ತೊಂದ್ರೆ ಇಲ್ಲ, ಏನು ಆಗ ಏನೇನು ಪ್ರಾಬ್ಲಮ್ ಇಲ್ಲ, ಈ ಮನೆಯಲ್ಲಿ ಆರಾಮಾಗಿರ್ಬೋದು ನೀವು ಅಂತ ಹೇಳ್ತಾರೆ. ನಿಮ್ ಮನೆ ತರನೇ ಇರ್ಬೇಕು ನೀವು, ನಾವೇನು ಕೇಳಲ್ಲ, ನೀವು ನಾವೇನು ಕೇಳಲ್ಲ ಬಂದು ಅಂತ ಕೇಳ್ತಾರೆ. ಹಂಗೇ ಇರ್ತಾರೆ. ಎಷ್ಟ್ ತಿಂಗ್ಳು ಇರ್ತಾರೆ? ಒಂದ್ ತಿಂಗಳು, ಎರಡ್ ತಿಂಗಳು, ಮೂರ್ ತಿಂಗ್ಳು ಇರ್ತಾರೆ. ಆಮೇಲೆ ಅವ್ರ ಆಟ ಶುರು ಮಾಡ್ಕೊಂತಾರೆ. ಏನಂತಾರೆ? ಮನೆಗೆ ಯಾರು ಬರ್ಬಾರ್ದು, ಮನೆ ಗೋಡೆಗೆ ಆಣಿ ಹೊಡಿಬಾರ್ದು, ಬೆಳಗ್ಗೆ ಅರ್ಧ ಗಂಟೆ ಸಾಯಂಕಾಲ ಅರ್ಧ ಗಂಟೆ ನೀರ್ ಬಿಡ್ತೀವಿ, ಅದನ್ನು ಕೇಳ್ಬಾರ್ದು, ಯಾಕೆ ನೀರ್ ಬಿಟ್ಟಿರ ಅಂತ ಕೇಳ್ಬಾರ್ದು. ಪಾರ್ಕಿಂಗ್ ಅಲ್ಲಿ ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಗಾಡಿ ನಿಲ್ಲಿಸ್ಬಾರ್ದು, ರಾತ್ರಿ ಮಾತ್ರ ನಿಲ್ಲಿಸ್ಬೇಕು, ಹಗಲೊತ್ತೆಲ್ಲ ಆಚೆ ನಿಲ್ಸ್ಕೋಬೇಕಂತೆ. ಹೌದು, ಟೈಲ್ಸ್ ಒಡೆದೋಗ್ಬಿಡುತ್ತಂತೆ. ಕೇಳ್ಕೊಳ್ರಿ, ಇನ್ನೂ ಐತೆ, ಇಷ್ಟಕ್ಕೆ ಮುಗಿಲಿಲ್ಲ ಓನರ್ ಕತೆ ಆಯ್ತಾ. ಮಕ್ಳು ಆಟ ಆಡಬಾರ್ದು, ಮಕ್ಳು ಸೌಂಡ್ ಆಗ್ಬಾರ್ದು, ನೀರ್ ಜಾಸ್ತಿ ಖರ್ಚಾಗ್ಬಾರ್ದು. ಹಾ, ಅಲ್ಲಿ ಹೆಂಗಿರ್ಬೇಕಂತ ಓನರ್ಗೆ ಅಂದ್ರೆ ಬೀಗ ಹಾಕೊಂಡೇ ಇರ್ಬೇಕು ಯಾವಾಗ್ಲೂ. ಒಂದು ಒಂದು ನೊಣನು ಕೂಡ ಒಳಗ್ ಬರಬಾರ್ದು, ಹಂಗಿರ್ಬೇಕು ನೋಡ್ರಿ. ಅಂತ ಓನರು ಇದಾರೆ, ಒಳ್ಳೆ ಓನರು ಇದಾರೆ, ಎಲ್ಲಾ ತರ ಓನರು ಇದಾರೆ. ನೀವು ಬಾಡಿಗೆ ಮನೆಗೆ ಹೋಗೋಂಥವ್ರು ಎಲ್ಲ ವಿಚಾರಿಸ್ಕೊಂಡು ಹೋಗ್ರಿ. ಒಂದ್ ಕೆಲ್ಸ ಮಾಡ್ರಿ, ಫಸ್ಟೇ ಅಗ್ರಿಮೆಂಟ್ ಮಾಡಿಸ್ಬಿಡ್ರಿ. ನಮ್ಮ ಮನೆಗೆ ನನ್ನ ತಂಗಿ ಬರ್ತಾಳೆ, ನಮ್ಮ ಅಕ್ಕ ಬರ್ತಾರೆ, ನಮ್ಮ ಭಾವ ಬರ್ತಾರೆ, ನನ್ನ ಮೊಮ್ಮಕ್ಳು ಬರ್ತವೆ, ಅವ ಆಟ ಆಡ್ತವೆ, ಕುಣಿತವೆ, ಅದನ್ನೆಲ್ಲ ಏನು ಕೇಳಬಾರ್ದು ಅಂತ ಹೇಳ್ಬಿಟ್ಟು ಫಸ್ಟೇ ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ಹೋಗ್ರಿ. ಹಂಗೆ ಮಾಡ್ಬೇಕು ಅವ್ರಿಗೆ. ನಿಜ ರೀ.